ಸ್ಟಡಿನಾ? ಎಲ್ಲರಿಗೂ ನಮಸ್ಕಾರ. ಇವತ್ತು 79ನೇ ಸ್ವಾತಂತ್ರ್ಯ ದಿನವನ್ನು ನಾವು ಆಚರಿಸ್ತಾ ಇದ್ದೀವಿ. ನಮ್ಮ ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಾವು 79ನೇ ಸ್ವಾತಂತ್ರ್ಯ ದಿನವನ್ನು ಆಚರಿಸ್ತಾ ಇದ್ದೀವಿ. ಬಾವ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಮೊದಲನೇದಾಗಿ ನಾವು ಫ್ಲಾಗ್ ಹೋಸ್ಟ್ ಮಾಡ್ತೀವಿ. ನಂತರ ಇನ್ನಿರುವ ಕಾರ್ಯಕ್ರಮಗಳನ್ನು ನಾವು ನಂತರ ಮಾಡ್ತೇವೆ. Stand at ease. Flag hoist. Attention.
ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೆ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
Stand at ease. ಇವತ್ತಿನ 79ನೇ ಸ್ವಾತಂತ್ರ್ಯ ದಿನದ ಅಂಗವಾಗಿ ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ಬಾವ ಅವರು ಒಂದೆರಡು ಮಾತಾಡಬೇಕಾಗಿ ತಮ್ಮಲ್ಲಿ ಪೂರ್ವಕ ಕೇಳಿಕೊಳ್ಳುತ್ತೇವೆ.
ಸನ್ಮಾನ್ಯ ಬಂಧುಗಳೇ, ಫ್ರೆಂಡ್ಸ್ ಚಾರಿಟಬಲ್ ಟ್ರಸ್ಟ್ ವಿರಾಜಪೇಟೆ ಇದರ ವತಿಯಿಂದ ನಾವಿಲ್ಲಿ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. 78 ವರ್ಷಗಳ ಕಾಲ ನಾವು ಈ ಹಬ್ಬವನ್ನು ಆಚರಣೆ ಮಾಡುತ್ತಾ ಬಂದ ದಿನಗಳಲ್ಲಿ ನಾವು ಹಲವಾರು ಧೀಮಂತ ನಾಯಕರನ್ನು ನಮ್ಮ ಈ ಸ್ವಾತಂತ್ರ್ಯಕ್ಕೆ ಅವರ ಜೀವವನ್ನು, ರಕ್ತವನ್ನು ಅವರು ಬಲಿದಾನವಾಗಿ ತಂದುಕೊಟ್ಟಂತಹ ಸ್ವಾತಂತ್ರ್ಯದ ಒಂದು ಸಂತೋಷದ ಹಬ್ಬದಲ್ಲಿ ನಾವಿದ್ದೀವಿ. ಹಬ್ಬ ಅಂದರೆ ಅದು ಒಂದು ಮಾತಿಗೆ ಹಬ್ಬ ಅಲ್ಲ.
ಈ ಭಾರತದಲ್ಲಿ ಹಲವಾರು ಪ್ರಾಂತ್ಯಗಳು, ಹಲವಾರು ಭಾಷೆಗಳು, ಹಲವಾರು ಜಾತಿ ಭೇದಗಳ ಬಗ್ಗೆ ಭಾವದಲ್ಲಿ ಹಲವಾರು ಹಬ್ಬಗಳನ್ನು ನಾವು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಆದರೆ ಈ ಎಲ್ಲದಕ್ಕಿಂತಲೂ ವಿಭಿನ್ನವಾಗಿ ನಮ್ಮ ಈ ಸ್ವಾತಂತ್ರ್ಯೋತ್ಸವದ ಹಬ್ಬ ಅಂತ ಹೇಳಿದ್ರೆ ಎಲ್ಲಾ ಜಾತಿ, ಎಲ್ಲಾ ಮತಗಳು, ಎಲ್ಲರೂ ಕೂಡಿ, ಎಲ್ಲ ಪುಟಾಣಿ ಮಕ್ಕಳು ಕೂಡ, ಶಾಲಾ ಮಕ್ಕಳು ಕೂಡ, ಕೂಲಿ ಕಾರ್ಮಿಕರು, ಅದರಲ್ಲಿ ಯಾವುದೇ ಭೇದ ಭಾವವಿಲ್ಲ. ಇಡೀ ಭಾರತ ರಾಜ್ಯದ ಎಲ್ಲರೂ ಕೂಡ ಒಂದಾಗಿ ಆಚರಣೆ ಮಾಡುವಂತಹ ಒಂದೇ ಒಂದು ಹಬ್ಬ ಇದ್ದರೆ ಅದು ಸ್ವತಂತ್ರ ದಿನೋತ್ಸವ ಅಂತ ನಾವು ಇಲ್ಲಿ ಸ್ಮರಿಸೋಣ. ಇಲ್ಲಿ ಈ ನಮ್ಮ ಹುತಾತ್ಮರು, ನಮ್ಮ ಪೂರ್ವಿಕರು, ಅವರು ಕಷ್ಟಪಟ್ಟು ಅವರ ಜೀವನ ಬಲಿದಾನವಾಗಿ ಕೊಟ್ಟಂತಹ ಈ ಸ್ವಾತಂತ್ರ್ಯ ಅಂದರೆ ಈಸ್ಟ್ ಇಂಡಿಯಾ ಕಂಪನಿ ಭಾರತಕ್ಕೆ ವ್ಯಾಪಾರಕ್ಕೋಸ್ಕರ ಬಂದಿದ್ರು. ಅವರು 565 ಪ್ರಾಂತ್ಯಗಳಾಗಿ ವಿಭಜನೆಯಾದಂತಹ ಈ ಭಾರತವನ್ನು ಅವರು ಬಹಳ ಮುತುವರ್ಜಿಯಿಂದ, ಬಹಳ ಉತ್ಸಾಹದಿಂದ ಅವರೇನು ಎಲ್ಲರನ್ನೂ ಕೂಡ ಹೊಡೆದಾಡಿಸಿ ನಮ್ಮನ್ನು ವಿಚಿತ್ರವಾಗಿ, ವಿಭಿನ್ನವಾಗಿ ಬೇರೆ ಬೇರೆ ಜಾತಿ ಪ್ರಾಂತ್ಯಗಳ ಹೆಸರಿನಲ್ಲಿ ನಮ್ಮನ್ನು ಹೊಡೆದಾಡಿಸಿ ಅವರು ಈ ರಾಜ್ಯದ 200 ವರ್ಷಗಳ ಕಾಲ ಈ ರಾಜ್ಯಭಾರವನ್ನು ಮಾಡಿದರು.
ಏನು ರಫೀಕ್,
ಇಲ್ಲಿರುವಂತಹ ಖನಿಜ ವಸ್ತುಗಳಾಗಲಿ ಎಲ್ಲಾ ಸಂಪತ್ತುಗಳನ್ನಾಗಿ ಅವರು ದೋಚಿಸಿ ಈ ಭಾರತವನ್ನು ಒಂದು ಸೊನ್ನೆಯ ರೀತಿಯಲ್ಲಿ ತಂದುಕೊಟ್ಟರು. ಆದರೂ ಕೂಡ ನಮ್ಮ ಹಿರಿಯರು ಎಲ್ಲ ಕಷ್ಟಪಟ್ಟು ಈಗ IT ಮೇಘಲೆಲ್ಲ ಇದರಲ್ಲಿ ಯಾವುದೇ ಎಲ್ಲಾ ವಿಷಯಗಳಲ್ಲೂ ಕೂಡ ಇನ್ನು ಮುಂಚೂಣಿಯಲ್ಲಿ ಇರುವಂತಹ ಒಂದು ರೀತಿಯಲ್ಲಿ ಈ ಭಾರತವನ್ನು ತಂದೊಡ್ಡಿದ್ದಾರೆ. ಇದಕ್ಕೆ ನಾವು ಅವರಲ್ಲಿ ಈ ಒಂದು ಸ್ವತಂತ್ರ ದಿನೋತ್ಸವ ಮಾತ್ರವಲ್ಲ, ಪ್ರತಿಯೊಂದು ದಿನದಲ್ಲಿ ಕೂಡ ಅವರನ್ನು ಸ್ಮರಿಸುವಂತಹ ಕಾರ್ಯಕ್ರಮ ನಾವು ಆಗಬೇಕು. ನಾವು ಹೆಚ್ಚಿನ ಈ ಒತ್ತನ್ನು ಕೊಟ್ಟು ವಿದ್ಯೆಯಲ್ಲಿ ಮುನ್ನುಗ್ಗಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇವತ್ತಿನ ಈ ದಿವಸ ಕೂಡ ನಾವು ಒಂದು ಪ್ರತಿಜ್ಞೆಯನ್ನು ತಗೊಳ್ಬೇಕು. ನಾವು ವಿದ್ಯಾಭ್ಯಾಸಕ್ಕೆ ನಾವು ಒತ್ತು ಕೊಟ್ಟು ಆ ವಿದ್ಯಾಭ್ಯಾಸದಲ್ಲಿ ಒಂದು ಮಗು ವಿದ್ಯಾಭ್ಯಾಸವನ್ನು ಪೂರೈಸಿದರೆ ಆ ಮನೆ ಹಾಗೆ ಆ ಊರು ಕೂಡ, ಈ ರಾಜ್ಯ ಕೂಡ ಉನ್ನತಿಗೆ ಬರಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳುತ್ತಾ ಎಲ್ಲರಿಗೂ ಕೂಡ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟ ಈ ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ ಮತ್ತು ಎಲ್ಲರಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಹೊರಗೊಳಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಧನ್ಯವಾದಗಳು ಇವತ್ತಿನ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಬಾವ ಅವರಿಗೆ. ಅವರು ಒಳ್ಳೆ ಒಂದೆರಡು ಮಾತುಗಳನ್ನು ಹೇಳಿದ್ದಾರೆ ಮಕ್ಕಳ ವಿಚಾರವಾಗಿ, ಮಕ್ಕಳಿಗೆ ವಿದ್ಯಾಭ್ಯಾಸದ ವಿಷಯವಾಗಿ. ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಅದೇ ಥರ ನಮ್ಮ ನಿವೃತ್ತ ಯೋಧರಾದಂಥ ನಮ್ಮ ಶಫೀಕ್ ಅವರು ಒಂದೆರಡು ಮಾತಾಡಬೇಕು ಅಂತ ಈ ಮೂಲಕ ಕೇಳಿಕೊಂಡಿದ್ದೇನೆ.
Thank you ಎಲ್ಲ ಬಂಧುಗಳಿಗೆ. ಇವತ್ತಿನ ವಿಶೇಷ ಅಂದರೆ ನಮ್ಮ ಭಾರತವನ್ನು ಸ್ವತಂತ್ರವಾಗಿ ನಮಗೆ ಕೊಟ್ಟಂತಹ ಮಹಾ ನಾಯಕರುಗಳಿಗೆ ಎಲ್ಲರಿಗೂ ಧನ್ಯವಾದಗಳು. ಅಂದರೆ ಇವತ್ತಿನ ದಿವಸ ಇಡೀ ಭಾರತದಲ್ಲಿ ನಮ್ಮ ಒಂದು ಹಬ್ಬ ಆಚರಣೆ ಅಂತ ಹೇಳಿದ್ರೆ ಎಲ್ಲರಿಗೂ ಒಂದು ಸಂತೋಷ ಪಟ್ಟಂತ ವಿಷಯ. ಎಲ್ಲರಿಗೂ ಸ್ವತಂತ್ರವಾಗಿ ಜೀವನ ಮಾಡಲು ಹಾಗೂ ನಮ್ಮ ನಡವಳಿಕೆಗಳನ್ನು ಆಚರಿಸಲು ಈ ಸ್ವಾತಂತ್ರ್ಯ ದಿನವನ್ನು ನಮಗೆ ತಂದುಕೊಟ್ಟಿದ್ದಂಥ ಮಹಾ ನಾಯಕರುಗಳಿಗೆ ಧನ್ಯವಾದಗಳು ಮತ್ತು ಈ ವೇದಿಕೆಯಲ್ಲಿ ಇರುವಂಥವರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. Thank you.
ಸರ್, ಧನ್ಯವಾದಗಳು ಸರ್. ನಮ್ಮ ನಿವೃತ್ತ ಯೋಧರು ಆದಂಥ ಸಫೀಕ್ ಅವರು ಒಳ್ಳೆಯ ಸಲಹೆಗಳನ್ನು ಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ಫ್ರೆಂಡ್ಸ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ಥರ ಇಲ್ಲಿ ನೆರೆದಿರುವಂಥ ಉಬೈದ್ ಅವರಿದ್ದಾರೆ, ಅದೇ ಥರ ಲತೀಫ್, ಸೈಫುದ್ದೀನ್, ಅದೇ ಥರ ರಫೀಕ್ ಅವರು, ಕೆ ಕೆ ಮಣಿ ಅವರು ಎಲ್ಲರಿದ್ದಾರೆ. ಒಂದೇ ಮಾತಿನಲ್ಲಿ ಎಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಹಾಜರಾಗಿ ಇದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಇಂದಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇವೆ. ಜೈ ಜೈ ಭಾರತ್.